ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆ ಅಡಿಯಲ್ಲಿ ರೈತರು ವಾರ್ಷಿಕವಾಗಿ ಪಡೆಯುವಂತಹ 6,000 ರೂಗಳ ಆರ್ಥಿಕ ನೆರವನ್ನು ಇನ್ನು ಮುಂದೆ ರೈತ ಬಾಂಧವರು ಪಡೆದುಕೊಳ್ಳಲು ಒಂದು ಈ ಕೆಲಸವನ್ನು ಮಾಡುವುದು ಕಡ್ಡಾಯವಾಗಿರ್ತೈತಿ. ಇದರ ಬಗ್ಗೆ ಅಧಿಕೃತವಾದಂಥ ಆದೇಶವನ್ನು ಕೂಡ ಕೇಂದ್ರ ಸರ್ಕಾರದ ಕೃಷಿ ಸಚಿವಾಲಯ ಹೊರಡಿಸಿದ್ದು, ಒಂದು ವೇಳೆ ನೀವು ಏನಾದರೂ ಆ ಆದೇಶವನ್ನು ಪಾಲಿಸದೇ ಇದ್ದಲ್ಲಿ ಅಥವಾ ಆ ಆದೇಶದಂತೆ ನೀವು ಅವರು ಹೇಳಿದಂತೆ ಮಾಡದೇ ಇದ್ದಲ್ಲಿ ನಿಮಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ PM Kisan ಯೋಜನೆಯ ವಾರ್ಷಿಕ 6,000 ರೂಗಳ ಆರ್ಥಿಕ ನೆರವು ಬರುವುದಿಲ್ಲ. ಇದನ್ನು ಅಧಿಕೃತವಾಗಿ ಆದೇಶವನ್ನು ಕೂಡ ಕೃಷಿ ಸಚಿವಾಲಯ ಹೊರಡಿಸಿದೆ. ಏನದು ಮಾಹಿತಿ, ಯಾರಿಗೆ ಅನ್ವಯ ಆಗುತ್ತೆ, ಯಾರಿಗೆ ಬರುವುದಿಲ್ಲ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡುವುದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಆದಷ್ಟು ಬೇಗನೆ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, PM Kisan Samman ರೈತರ ID ಕಡ್ಡಾಯ ಅಂತೇಳಿ. ಇನ್ನು ಮುಂದೆ PM Kisan Samman Nidhi ಯೋಜನೆಯ ವಾರ್ಷಿಕವಾಗಿ ಪಡೆಯುವಂಥ 6,000 ರೂಗಳ ಆರ್ಥಿಕ ನೆರವನ್ನು ಪಡೆದುಕೊಳ್ಳಲು ರೈತರು ID card ಕಡ್ಡಾಯವಾಗೈತೆ ಅಂತ ಹೇಳಿದ್ದಾರೆ. ಯಾರಿಗೆ ಈ ಆದೇಶ ಅಂತ ನೋಡುವುದಾದ್ರೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಹೊಸದಾಗಿ ಸೇರುವವರು, ಫಲಾನುಭವಿಗಳಾಗಲು ಬಯಸುವವರು ಕೃಷಿಕರ ಗುರುತಿನ ಚೀಟಿಯನ್ನು ಹೊಂದಿರುವುದು ಕಡ್ಡಾಯವಾಗಿದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಕೇಂದ್ರ ಕೃಷಿ ಮತ್ತು ರೈತ ಕ್ಷೇಮಾಭಿವೃದ್ಧಿ ಇಲಾಖೆ ಆದೇಶವನ್ನು ಕೂಡ ಹೊರಡಿಸಿದೆ. ಯಾರಿಗೆ ಅನ್ವಯ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಈಗಾಗಲೇ ನೀವೇನಾದರೂ PM Kisan ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಈಗಾಗಲೇ PM Kisan ಯೋಜನೆ ಹಣವನ್ನು ಪಡೆದುಕೊಳ್ತಾ ಇದ್ದರೆ ನಿಮಗೆ ಇದು ಅವಶ್ಯಕತೆ ಇಲ್ಲ. ಯಾಕಂದರೆ ಈಗಾಗಲೇ ಆಟೋಮೆಟಿಕ್ಕಾಗಿ ನಿಮ್ಮದು ಕೃಷಿಕರ ಗುರುತಿನ ಚೀಟಿ ಅಪ್ಡೇಟ್ ಆಗಿರುತ್ತೆ. ಅಂದರೆ ಕೃಷಿಕರ ಗುರುತಿನ ಚೀಟಿ ಈಗಾಗಲೇ ನಿಮ್ಮದು ಬಂದಿರುತ್ತೆ. ಈಗ ಹೊಸದಾಗಿ ಯಾರಾದರೂ PM Kisan ಯೋಜನೆ ಹಣವನ್ನು ಪಡೆಯಲು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರೆ ಅಂಥವರು ಮೊದಲಿಗೆ ಕೃಷಿಕರ ಗುರುತಿನ ಚೀಟಿಗೆ ಅರ್ಜಿಯನ್ನು ಸಲ್ಲಿಸುವುದು ಕಡ್ಡಾಯವಾಗಿರ್ತೈತಿ. ಜೊತೆಗೆ ನೀವು ಆ ಗುರುತಿನ ಚೀಟಿಯನ್ನು ಹೊಂದಿರುವುದು ಕಡ್ಡಾಯವಾಗಿರ್ತೈತಿ. ನೀವು ಕೃಷಿಕರ ಗುರುತಿನ ಚೀಟಿಯನ್ನು ಹೊಂದಿದ್ದರೆ ಮಾತ್ರ ನಿಮ್ಮ PM Kisan ಯೋಜನೆಯ ಹಣವನ್ನು ಪಡೆಯಲು ಅರ್ಹತೆಯನ್ನು ಹೊಂದಿರ್ತೀರಿ ಮತ್ತು ನಿಮ್ಮ PM Kisan ಯೋಜನೆಯ ಅರ್ಜಿಯು ಕೂಡ ಅಪ್ರೂವಲ್ ಆಗುತ್ತೆ. ಒಂದು ವೇಳೆ ನೀವು ಕೃಷಿಕರ ಗುರುತಿನ ಚೀಟಿಯನ್ನು ಹೊಂದದೆ ಅರ್ಜಿಯನ್ನು ಸಲ್ಲಿಸಿದ್ದೇ ಆದಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ PM Kisan ಯೋಜನೆ ಹಣ ಬರುವುದಿಲ್ಲ. ಏನಿದು ಮಾಹಿತಿ ಅಂತ ನೋಡೋದಾದ್ರೆ, ಅರ್ಜಿದಾರರು ಕೃಷಿ ಭೂಮಿಯನ್ನು ಹೊಂದಿದ್ದಾರೆ ಎಂಬುದನ್ನು ರೈತರ ಗುರುತಿನ ಚೀಟಿಯು ದೃಢಪಡಿಸುತ್ತದೆ. ಆದ್ದರಿಂದ ನಂತರದ ದಿನಗಳಲ್ಲಿ ನೀವು ಅರ್ಜಿ ಹಾಕಲು ಕೂಡ ಸುಲಭವಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಕೃಷಿ ಭೂಮಿಯನ್ನು ಹೊಂದಿದ್ದೀರಿ ಅಂತ ಹೇಳಲು ರೈತರಿಗೆ ಈಗಾಗಲೇ 2024ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರವು ರೈತರಿಗಾಗಿ ಒಂದು ವಿಶಿಷ್ಟ ಗುರುತಿನ ಚೀಟಿಯನ್ನು ಜಾರಿಗೊಳಿಸಿತ್ತು. ಅದರ ಹೆಸರು ಕೃಷಿಕರ ಗುರುತಿನ ಚೀಟಿ ಅಂತೇಳಿ. ರೈತ ಬಾಂಧವರಿಗೆ ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ಕೂಡ ಆ ಗುರುತಿನ ಚೀಟಿಯನ್ನು ನೀಡ್ತಾ ಇದ್ದಾರೆ. ನೋಂದಣಿ ಪ್ರಕ್ರಿಯೆಯು ಕೂಡ ಈಗಾಗಲೇ ಪ್ರಾರಂಭ ಆಗೈತಿ. ಇದು ಯಾವುದಕ್ಕೆ ರೈತರಿಗೆ ಉಪಯೋಗ ಆಗ್ತೈತೆ ಅಂತ ನೋಡೋದಾದ್ರೆ, ಇದು ನೀವು ಕೃಷಿ ಭೂಮಿಯನ್ನು ಹೊಂದಿದ್ರೆ ಮತ್ತು ನಿಮ್ಮ ಎಲ್ಲ ಡಾಟಾವು ಕೂಡ ಅದರಲ್ಲಿ ಸೇವ್ ಆಗಿರುತ್ತೆ. ಕೇವಲ ಒಂದು ನಂಬರನ್ನು ಬಡಿದ್ರೆ ಸಾಕು, ನಿಮ್ಮ ಹೆಸರಲ್ಲಿ ಎಷ್ಟು ಭೂಮಿ ಇದೆ ಮತ್ತು ಯಾವ ಬೆಳೆ ಇದೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ವಿವರ ಆಗಿರ್ಬೋದು, eKYC ಆಗಿರ್ಬೋದು, ಆಧಾರ್ ಕಾರ್ಡ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಬರುತ್ತೆ. ಈಗ ಹೊಸದಾಗಿ ಯಾರಾದರೂ PM Kisan ಯೋಜನೆಗೆ ಅರ್ಜಿ ಸಲ್ಲಿಸುವಂಥವರು ಈ ಗುರುತಿನ ಚೀಟಿಯನ್ನು ಯಾವ ರೀತಿಯಾಗಿ ಪಡ್ಕೋಬೇಕಂದ್ರೆ ಫಾರ್ಮರ್ಸ್ ರಿಜಿಸ್ಟ್ರೇಷನ್ ಅನ್ನೋ ಅಂದ ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಈ ವೆಬ್ಸೈಟಲ್ಲಿ ನೀವು ನೋಂದಣಿ ಮಾಡ್ಕೋಬೇಕು. ನೋಂದಣಿ ಮಾಡ್ಕೊಂಡ ತಕ್ಷಣ ನಿಮಗೆ ಒಂದು ಡಿಜಿಟಲ್ ರೂಪದ ಗುರುತಿನ ಚೀಟಿ ಬರ್ತೈತಿ. ಆ ಗುರುತಿನ ಚೀಟಿಯಲ್ಲಿರುವಂತಹ ನಿಮ್ಮ ID ಸಂಖ್ಯೆಯನ್ನು PM Kisan ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸುವಾಗ ಅಲ್ಲಿ ಆ ಸಂಖ್ಯೆಯನ್ನು ನಮೂದಿಸಿದ್ದೇ ಆದಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಎಲ್ಲ ಡೀಟೇಲ್ಸನ್ನು ಕೂಡ ತೆಗೆದುಕೊಳ್ಳುತ್ತೆ. ಉಳಿದ ಯಾವುದೇ ದಾಖಲಾತಿಗಳನ್ನು ಕೊಡುವಂಥ ಅವಶ್ಯಕತೆ ಇಲ್ಲ ಮತ್ತು ಅರ್ಜಿ ಸಲ್ಲಿಸಲು ಕೂಡ ಅತಿ ಸರಳವಾಗಿರ್ತೈತಿ. ಈಗಾಗಲೇ ಇದು 10 ರಾಜ್ಯಗಳಲ್ಲಿ ಜಾರಿಗೊಳಿಸಿದ್ದಾರೆ. ಜನವರಿ 1ರಿಂದಲೇ ಜಾರಿ ಬಂದೈತಿ. ಮುಂಬರುವ ದಿನಗಳಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ಇದು ವಿಸ್ತರಣೆ ಆಗಲಿದೆ ಅಂತ ಹೇಳಿ ಇಲಾಖೆಯ ಪ್ರಕಟಣೆಯಲ್ಲಿ ಹೇಳಲಾಗಿದೆ ಅಂತ ಹೇಳಿದ್ದಾರೆ. ಕಿಸಾನ್ ಪೇಚಾನ್ ಪತ್ರ ಅಥವಾ ರೈತರ ಗುರುತಿನ ಚೀಟಿ ಎನ್ನುವುದು ರಾಜ್ಯಗಳ ಭೂ ದಾಖಲೆಗಳ ಜೊತೆಗೆ ಲಿಂಕ್ ಆಗಿರುವ ಆಧಾರ್ ರೀತಿಯ ವಿಶಿಷ್ಟ ಡಿಜಿಟಲ್ ಗುರುತಿನ ಸಂಖ್ಯೆಯಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಭೂಮಿಯ ಪ್ರತಿಯೊಂದು ದಾಖಲೆಯು ಕೂಡ ಒಂದು ನಂಬರಲ್ಲಿ ಸೇವ್ ಆಗಿರುತ್ತೆ. ಆದ ಸಂಖ್ಯೆಯನ್ನು ನೀವು ಆನ್ಲೈನಲ್ಲಿ ಎಲ್ಲೇ ಬಡಿದ್ರೂ ಸಾಕು, ನಿಮ್ಮ ಎಲ್ಲ ಡೀಟೇಲ್ಸ್ ಕೂಡ ಅಲ್ಲಿ ಓಪನ್ ಆಗುತ್ತೆ. ಆದ್ರಿಂದ ನಿಮ್ಮ ಹೆಸರ, ರೈತರ ಹೆಸರಾಗಿರ್ಬೋದು, ಕೃಷಿ ಭೂಮಿಯ ಮಾರುಕಟ್ಟೆ ಮಾಹಿತಿ ಆಗಿರ್ಬೋದು, ಭೂಮಿಯಲ್ಲಿ ಬೆಳೆಯುತ್ತಿರುವ ಬೆಳೆಗಳ ವಿವರಗಳ ಸುದಕ ಅಲ್ಲಿ ಅಪ್ಡೇಟ್ ಆಗಿರುತ್ತೆ. ಇದು ಇವತ್ತಿನ PM Kisan ಯೋಜನೆ ಹಣವನ್ನು ಪಡೆಯುವಂಥ, ಅಂದರೆ ಹೊಸದಾಗಿ ಅರ್ಜಿ ಸಲ್ಲಿಸಿ ಹಣವನ್ನು ಪಡೆಯುವಂಥ ರೈತ ಬಾಂಧವರು ರೈತರ ID card ಇದ್ದರೆ ಮಾತ್ರ ಅರ್ಜಿಗಳನ್ನು ಸಲ್ಲಿಸ್ರಿ. ಅಂದಾಗ ಮಾತ್ರ ನಿಮಗೆ PM Kisan ಯೋಜನೆಯ ಮುಂಬರುವ ದಿನಗಳಲ್ಲಿ ಹಣ ಜಮಾ ಆಗುತ್ತೆ. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಆದಷ್ಟು ಬೇಗನೆ ನಿಮ್ಮ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.